ಡೆಲ್ಲಿಯ ಬೀದಿಗಳಲ್ಲಿ ಪ್ರತಿದಿನ ಎಷ್ಟೋ ಜನರನ್ನು ನಾಯಿಗಳು ಕಚ್ಚುತ್ತಿವೆ. ದೇಶದಾದ್ಯಂತ ದಿನಕ್ಕೂ 10,000ಕ್ಕಿಂತ ಹೆಚ್ಚು ಪ್ರಕರಣಗಳು. ಕೇವಲ ಕಚ್ಚಿಸ್ಕೊಳ್ಳೋ ಭಯ ಅಲ್ಲ, ರೇಬಿಸಿಂದ ಜೀವ ಹೋಗುವ ಭಯ. ಸ್ವಲ್ಪ ಡೇಟಾಗಳು ನೋಡಿದ್ರೆ ದೊಡ್ಡ ಭಯ ಆಗುತ್ತೆ. ಅದೇನಂದ್ರೆ, ಸ್ವಲ್ಪ ವರದಿಗಳು ಡೆಲ್ಲಿಯಲ್ಲಿ ಸಾವೇ ಆಗಿಲ್ಲ ಅಂತ ಹೇಳುತ್ತೆ. ಅದೇ ಇನ್ ಕೆಲವು ವರದಿಗಳು ಡೆಲ್ಲಿಯಲ್ಲಿ ಎಷ್ಟೊಂದು ಸಾವುಗಳಾಗಿದೆ ಅಂತ ಹೇಳುತ್ತೆ. ಇವಾಗ ಈ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಬಂದಿದೆ.
All these animal activists, lovers, will they be able to bring back all those children who have fallen prey to rabies?
ನಾಯಿಗಳು ಯಾಕೆ ಮನುಷ್ಯರನ್ನ ಕಚ್ಚುತ್ತೆ, ಇದಕ್ಕೆ ಜನರು ಏನ್ ಮಾಡಬೇಕು, ಪರಿಹಾರ ಏನು, ಇದೆಲ್ಲದನ್ನು ಈ ವಿಡಿಯೋಲಿ ಮಾತಾಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Puneeth. Welcome back to my channel. ಡೆಲ್ಲಿಯಲ್ಲಿ ನಾಯಿ ಕಚ್ಚಿರೋ ಕೇಸಸ್ ಎಷ್ಟಂತ ನೋಡಿದ್ರೆ 2022ರಲ್ಲಿ ಹತ್ತತ್ರ 6,600 ಕೇಸ್ಗಳು. ಅದೇ 2023ರಲ್ಲಿ ಹತ್ರತ್ರ 18,800 ಕೇಸ್ಗಳು. 2024ರಲ್ಲಿ 25,000ಕ್ಕಿಂತ ಜಾಸ್ತಿ ಕೇಸ್ಗಳು. 2025ರಲ್ಲಿ ಜನವರಿ ಮಾತ್ರ 3,000ಕ್ಕಿಂತ ಹೆಚ್ಚು ಕೇಸಸ್ಗಳು. ಅದೇ ನಮ್ಮ ಭಾರತದಲ್ಲಿ ಎಷ್ಟೊಂದು ಕೇಸಸ್ಗಳಾಗಿದೆ ಅಂತ ನೋಡಿದ್ರೆ 2022ರಲ್ಲಿ 21.5 ಲಕ್ಷಕ್ಕಿಂತ ಜಾಸ್ತಿ ಕೇಸು. ಅದೇ 2023ರಲ್ಲಿ 30 ಲಕ್ಷಕ್ಕಿಂತ ಜಾಸ್ತಿ ಕೇಸಸ್. ಅದರಲ್ಲಿ 280ಕ್ಕಿಂತ ಜಾಸ್ತಿ ಸಾವುಗಳಾಗಿದೆ. ಅದೇ 2024ರಲ್ಲಿ 37 ಲಕ್ಷ ಕೇಸ್ಗಳು, ಅದರಲ್ಲಿ 54 ಸಾವು. ಅಂದ್ರೆ ಪ್ರತಿದಿನ ಸುಮಾರು 10,000 ಕೇಸಸ್ಗಳು. ಲಾಸ್ಟ್ 5 ವರ್ಷ ಡೆಲ್ಲಿಯಲ್ಲಿ 37ರಿಂದ 40 ಸಾವುಗಳು ಬರೀ ರೇಬಿಸಿಂದ ಆಗಿರೋದು. ಲಾಸ್ಟ್ 7 ತಿಂಗಳಲ್ಲಿ ಡೆಲ್ಲಿಯ ಸಫ್ದಾರ್ಜಂಗ್ ಆಸ್ಪತ್ರೆಯಲ್ಲಿ 91,000 ಕೇಸಸ್ಗಳು ದಾಖಲೆ ಆಗಿವೆ. ಫಸ್ಟ್ ಆಫ್ ಆಲ್, ಈ ನಾಯಿಗಳು ಮನುಷ್ಯರನ್ನ ಏನಕ್ಕೆ ಕಚ್ಚುತ್ತೆ, ಮೇನ್ ಕಾರಣಗಳು ಏನೇನಂತ ನೋಡಿದ್ರೆ, ಫಸ್ಟು ನಾಯಿಗೂ ಒಂದು ಜೀವ ಭಯ ಅನ್ನೋದಿರುತ್ತೆ, ಅದಕ್ಕೂ ಒಂದು ಜೀವ ಇರುತ್ತೆ, ಅದಕ್ಕೂ ಭಯ ಅನ್ನೋದು ಇದ್ದೇ ಇರುತ್ತೆ. ಸೊ ಸ್ವಲ್ಪ ಜನ ಅದಕ್ಕೆ ಕಲ್ಲೊಡೆಯೋದು, ಬೈಯೋದು, ಹೊಡಿಯೋದು ಮಾಡಿದಾಗ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಅದು ಕಚ್ಚೇ ಕಚ್ಚುತ್ತೆ. ನಾಯಿಗಳಿಗೆ ಅದರದೇ ಆದ ಟೆರಿಟರಿ ಅನ್ನೋದಿರುತ್ತೆ. ಆ ಟೆರಿಟರಿ ಒಳಗಡೆ ಯಾರಾದ್ರೂ ಬಂದ್ರೆ ಅದು ಬೊಗಳುತ್ತೆ, ಇಲ್ಲ ಕಚ್ಚುತ್ತೆ. ಮನುಷ್ಯರ ತರನೇ ನಾಯಿಗಳು ಒಂಟಿಯಾಗಿದ್ದಾಗ ಸೈಲೆಂಟ್ ಆಗಿರುತ್ತೆ. ಅದೇ ಗುಂಪಲ್ಲಿದ್ದಾಗ ಮಾತ್ರನೇ ಅದು ತುಂಬಾ ಅಗ್ರೆಸಿವ್ ಆಗೋದು. ಅದಾದ್ಮೇಲೆ ಮರಿ ಕಾಪಾಡುವ ನಾಯಿ ತಾಯಿಗಳು ಮರಿ ಮುಟ್ಟಕ್ ಹೋದಾಗ ಕಚ್ಚಕ್ ಬರೋದು. ಸರಿಯಾದ ಊಟ ಸಿಗದೇ ಇರೋ ಕಾರಣ ರೋಡಲ್ಲಿ ಯಾರೇ ಸಿಕ್ಕಿದ್ರು ಅವ್ರನ್ನ ಕಚ್ಚಕ್ ಪ್ರಯತ್ನ ಮಾಡುತ್ತೆ. ರೇಬಿಸ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಕಾಯಿಲೆಗಳು ಯಾವ್ದಾದ್ರು ಇದ್ರೂನು ನಾಯಿಗಳು ಕಚ್ಚಕ್ ಬರುತ್ತೆ. ಮೆಜಾರಿಟಿ ಈ ಕಾರಣಕ್ಕೋಸ್ಕರನೇ ನಾಯಿಗಳು ಮನುಷ್ಯರನ್ನ ಕಚ್ಚಕ್ ಬರೋದು. ಇವಾಗ ನಮ್ಗೆಲ್ಲ ನಾಯಿಗಳ ಪ್ರಾಬ್ಲಮ್ಸ್ ಗೊತ್ತಾಯ್ತು. ಇದರಲ್ಲೇ ಒಂದು ಸೊಲ್ಯೂಷನ್ ಇದೆ. ಅದೇನಂತ ಹೇಳಿದ್ರೆ, ಮೇನ್ ಆಗಿ ನಾಯಿಗಳನ್ನ ಅದ್ರ ಪಾಡಾಗ ಅದ್ ಬಿಟ್ರೆ ಈ ಪ್ರಾಬ್ಲಮ್ಗಳೇ ಇರಲ್ಲ. ಅರ್ಧಕ್ಕರ್ಧ ನಾಯಿಗಳು ಸುಮ್ನೆ ಇರುತ್ತೆ, ಆಮೇಲೆ ನಮ್ನ ಕಚ್ಚಕ್ ಬರಲ್ಲ. ಆಮೇಲೆ ಈ ಇಶ್ಯೂ ಇಷ್ಟೊಂದು ದೊಡ್ಡದನ್ನು ಆಗ್ತಾ ಇರ್ಲಿಲ್ಲ. ಇವಾಗ ಈ ಇಶ್ಯೂ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿದ್ರೆ supreme court ತನಕ ಹೋಗಿದೆ ಈ ಪ್ರಾಬ್ಲಮ್.
All these animal activists, all these so-called lovers, will they be able to bring back all those children who have fallen prey to rabies?
Lordship is right.
Will they put life back to those children?
Lordship is right.
Let's take a practical view of the matter.
That's right. Yes, Lord, of course. I'm not a...
When situation demands, you have to act.
Yes, Lord. Grateful.
Take down.
ಈ ಪ್ರಾಬ್ಲಮ್ಗೆ supreme court ಏನು ಹೇಳುತ್ತೆ ಅಂತ ನೋಡಿದ್ರೆ, ಮಾನವ ಜೀವ ಹಕ್ಕು ಪ್ರಾಣಿ ಹಕ್ಕಿಗಿಂತ ಮುಖ್ಯ. ಡೆಲ್ಲಿಯಲ್ಲಿರೋ ಎಲ್ಲ ಬೀದಿ ನಾಯಿಗಳನ್ನು 6ರಿಂದ 8 ವಾರದೊಳಗಡೆ ಒಂದ್ ಜಾಗಕ್ಕೆ ಶಿಫ್ಟ್ ಮಾಡಬೇಕು. ಆಮೇಲೆ ಆ ಜಾಗದಲ್ಲಿ ಊಟ, ವ್ಯಾಕ್ಸಿನೇಷನ್, ಸ್ಟೆರಿಲೈಸೇಷನ್, ಆಮೇಲೆ CCTV ಅನ್ನೋ ಎಲ್ಲ ಸೌಲಭ್ಯಗಳನ್ನು ಅಲ್ಲಿರ್ಬೇಕು. ಅದಾದ್ಮೇಲೆ ಮುಖ್ಯವಾಗಿ ನಾಯಿಯಿಂದ ಯಾರಾದ್ರೂ ಕಚ್ಚಿಸ್ಕೊಂಡಿದ್ರೆ ಅವ್ರಿಗೆ ಕಾಪಾಡಕ್ಕಂತಾನೆ ಒಂದು 24/7 ಹೆಲ್ಪ್ ಲೈನ್ ನಂಬರ್ ಇರಬೇಕು. ಈ ವಿಷಯಗಳನ್ನ supreme court ಇವಾಗ ಆರ್ಡರ್ ಕೊಟ್ಟಿದೆ. ಈ ವಿಷಯನ ಕೇಳಿ ಡೆಲ್ಲಿಲಿರೋ ತುಂಬಾ ಜನರು ಖುಷಿಯಾಗಿದ್ದಾರೆ. ಆದ್ರೆ ಅಲ್ಲಿರೋ ಅನಿಮಲ್ ರೆಸ್ಕ್ಯೂ ಟೀಮ್ ಆಮೇಲೆ ಅನಿಮಲ್ ಲವರ್ಸ್ ಇರ್ತಾರಲ್ಲ, ಅವ್ರು ಇದನ್ನ ಅಪೋಸ್ ಮಾಡ್ತಾ ಇದ್ದಾರೆ. ಡೆಲ್ಲಿ, ಮುಂಬೈ, ಬ್ಯಾಂಗ್ಳೂರ್ ಅದಾದ್ಮೇಲೆ ಇನ್ನು ಸ್ವಲ್ಪ ಸಿಟಿಗಳಲ್ಲಿ ಆಲ್ರೆಡಿ ಪ್ರತಿಭಟನೆಗಳು ನಡೀತಾ ಇದೆ. ಇವ್ರುಗಳ್ದೆಲ್ಲ ಒಂದೇ ಬೇಡಿಕೆ ಏನಂತ ಹೇಳಿದ್ರೆ, ಬೀದಿ ನಾಯಿಗಳಿಗೆ ಸ್ಟೆರಿಲೈಸೇಷನ್ ಮತ್ತು ವ್ಯಾಕ್ಸಿನೇಷನ್ ನ ಜಾಸ್ತಿ ಮಾಡಿ, ನಾಯಿಗಳನ್ನ ಬಲವಂತವಾಗಿ ಒಂದ್ ಜಾಗಕ್ಕೆ ಎತ್ಕೊಂಡೋಗಿ ಕೂಡಾಕ್ಬೇಡಿ. ಎಲ್ಲ ನಾಯಿಗಳನ್ನು ಒಂದೇ ಜಾಗದಲ್ಲಿ ಕೂಡಾಕಿದ್ರೆ ಆ ಜಾಗ ತುಂಬೋಗುತ್ತೆ. ಅದಾದ್ಮೇಲೆ ಹಸುವಿನಿಂದ ಇಲ್ಲ ಅನಾರೋಗ್ಯ ಕಾರಣದಿಂದ ನಾಯಿಗಳು ಸಾಯಕ್ಕೂ ಚಾನ್ಸಸ್ಗಳು ಜಾಸ್ತಿ ಇದೆ. ಈ ವಿಷಯಗಳನ್ನ ಅನಿಮಲ್ ರೆಸ್ಕ್ಯೂ ಟೀಮ್ ಅದಾದ್ಮೇಲೆ ಅನಿಮಲ್ ಲವರ್ಸ್ ಹೇಳ್ತಾ ಇದ್ದಾರೆ. ಇವಾಗ ಡೆಲ್ಲಿಲಿ ಹತ್ತತ್ರ 3ರಿಂದ 4 ಲಕ್ಷ ಬೀದಿ ನಾಯಿಗಳಿದೆ. ಅದನ್ನೆಲ್ಲ ಒಂದೇ ಜಾಗದಲ್ಲಿ ಕೂಡಾಕದಂತ ಹೇಳಿದ್ರೆ ಅದು ತುಂಬಾ ದೊಡ್ಡ ಕೆಲಸ. ಹಂಗೆ ಎಲ್ಲ ನಾಯಿನೂ ಒಂದೇ ಜಾಗದಲ್ಲಿ ಶಿಫ್ಟ್ ಮಾಡಿದ್ರು ಅದನ್ನ ನೋಡ್ಕೊಳ್ಳೋದು ಅದಕ್ಕಿನ್ನ ದೊಡ್ಡ ಕೆಲಸ. ಹಂಗೆ ಒಂದೇ ಕಡೆ ಎಲ್ಲ ನಾಯಿಗಳನ್ನು ಶಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಒಂದು ದೊಡ್ಡ ಜಾಗ ಬೇಕು. ಆ ಜಾಗ ಸಿಕ್ಕಿದ್ರು ಆ ಜಾಗ ನೋಡ್ಕೊಳ್ಳೋದು ದೊಡ್ಡ ಕೆಲಸ. ಯಾಕಂತ ಹೇಳಿದ್ರೆ ಒಂದು ದೊಡ್ಡ ಜಾಗದಲ್ಲಿ ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಆಮೇಲೆ ನಾಯಿಗಳಿಗೆ ಟೈಮ್ ಟು ಟೈಮ್ ಊಟ ಹಾಕಬೇಕು, ಅದಾದಮೇಲೆ ಸ್ಟೆರಿಲೈಸೇಷನ್, ವ್ಯಾಕ್ಸಿನೇಷನ್, ಅದಾದಮೇಲೆ ಆ ಜಾಗನ ಕ್ಲೀನಾಗಿ ಇಟ್ಕೊಬೇಕು. ಓವರ್ ಆಲ್ ಮೇಂಟೆನೆನ್ಸ್ ತುಂಬ ಜಾಸ್ತಿ. ಇದನ್ನ ಪ್ರಾಪರಾಗಿ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ ನಾಯಿಗಳು ಸಾಯೋದು ಗ್ಯಾರಂಟಿನೇ. ಸೊ ಇಷ್ಟು ವಿಷಯನ ಗೌರ್ಮೆಂಟ್ ಮೇಂಟೈನ್ ಮಾಡೋಕ್ಕಾಗುತ್ತಾ? ಯಾಕಂದರೆ ರೋಡಲ್ಲಿರೋ ನಾಯಿಗಳಿಗೇನೆ ಪ್ರಾಪರಾಗಿ ವ್ಯಾಕ್ಸಿನೇಷನ್ ಮಾಡಿದಿದ್ರೆ ಇಷ್ಟು ದೊಡ್ಡ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಅವರು ಆ ಕೆಲಸನೇ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗ ಇಷ್ಟು ದೊಡ್ಡ ಕೆಲಸ ಮಾಡೋಕ್ಕಾಗುತ್ತಾ? ಇವಾಗ supreme court ಆರ್ಡರ್ ಪ್ರಕಾರ ನೋಡಿದ್ರೆ ಎಲ್ಲ ನಾಯಿಗಳನ್ನು ಒಂದೇ ಜಾಗದಲ್ಲಿ ಶಿಫ್ಟ್ ಮಾಡಬೇಕು, ಅದಾದಮೇಲೆ ಅದಕ್ಕೆ ಪ್ರಾಪರ್ ಮೇಂಟೆನೆನ್ಸ್ ನೋಡ್ಕೊಬೇಕು. ಅದೇ ಈ ಆರ್ಡರ್ ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರೆ ಅದೇ ಗೋಳನೆ, ರೋಡಲ್ಲಿ ನೆಮ್ಮದಿಯಾಗೆ ನಡೆಯೋಕ್ಕಾಗಲ್ಲ. ಯಾಕಂದ್ರೆ ಬೀದಿ ನಾಯಿಗಳ ಕಾಟ, ಹೆಂಗೆ ನೋಡಿದ್ರು ಕಾಂಪ್ಲಿಕೇಶನ್ಸ್ ಜಾಸ್ತಿ. ಆದರೆ ನನ್ನ ಪ್ರಕಾರ ಇದೆರಡಕ್ಕೂ ಪರಿಹಾರ ಇದೆ.
ಮೇನ್ ಸೊಲ್ಯೂಷನ್ ಏನಂತ ಹೇಳಿದ್ರೆ ಸ್ಟರ್ಲೈಸೇಷನ್ ಮತ್ತು ವ್ಯಾಕ್ಸಿನೇಷನ್ನ ಜಾಸ್ತಿ ಮಾಡಬೇಕು. ಬೀದಿಲಿರೋ ಎಲ್ಲ ನಾಯಿಗಳಿಗೂ ಅವಾಗವಾಗ ವ್ಯಾಕ್ಸಿನೇಷನ್ ಮಾಡ್ತಾ ಇರಬೇಕು. ಆಮೇಲೆ ಅದ್ರ ಹೆಲ್ತ್ ಅವಾಗವಾಗ ಚೆಕ್ ಮಾಡ್ತಾನೆ ಇರಬೇಕು, ಏನಾದರೂ ರೋಗ ಬಂದಿದೆಯಾ ಇಲ್ವಾ ಅಂತ. ಇದಕ್ಕಂತಾನೆ ಗೌರ್ಮೆಂಟ್ ಒಂದು ಟೀಮ್ನ ಅಪಾಯಿಂಟ್ ಮಾಡಬೇಕು. ಗೌರ್ಮೆಂಟ್ ಅಪಾಯಿಂಟ್ ಮಾಡಿಲ್ಲ ಅಂತ ಹೇಳಿದ್ರು ಅದನ್ನ ಅನಿಮಲ್ ರೆಸ್ಕ್ಯೂ ಟೀಮ್ ಇಲ್ಲ ಅಂತ ಹೇಳಿದ್ರೆ ಈ ಅನಿಮಲ್ ಲವರ್ ಆಮೇಲೆ ಡಾಗ್ ಲವರ್ಸ್ ಇರ್ತಾರಲ್ಲ, ಅವರು ಈ ಇನಿಷಿಯೇಟಿವ್ನ ತಗೊಂಡ್ಲೇಬೇಕು. ಇದೊಂದು ಮಾಡಿದ್ರೇನೆ ಸಾಕು, ಮೆಜಾರಿಟಿ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಾವೆಲ್ಲರೂ ಇಷ್ಟ ಬಂದಂಗೆ ಕಸ ಹಾಕೋದ್ರಿಂದಾನೇ ನಾಯಿಗಳ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ. ಅದು ಹೆಂಗೆ ಅಂತ ನೋಡಿದ್ರೆ, ನಾವು ಕಸ ಹಾಕಿದ್ರೆ ಅದೇ ನಾಯಿಗಳಿಗೆ ಊಟ. ಸೊ ಅದು ಆರಾಮಾಗಿ ಊಟ ತಿನ್ಕೊಂಡು ಆರಾಮಾಗಿ ಪಾಪ್ಯುಲೇಷನ್ನ ಜಾಸ್ತಿ ಮಾಡುತ್ತೆ. ನಾವು ಕಸ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಾಯಿಗಳಿಗೆ ಕ್ಲೀನಾಗಿ ಗೊತ್ತಾಗುತ್ತೆ ನಮಗೆ ಇಲ್ಲಿ ಊಟ ಸಿಗುತ್ತೆ ಅಂತ. ಆಮೇಲೆ ಆ ನಾಯಿಗಳು ಅಲ್ಲೇ ಅಡ್ಡ ಹಾಕಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಾದ್ಮೇಲೆ ಗೌರ್ಮೆಂಟು ಬೀದಿ ನಾಯಿಗಳ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡಲೇಬೇಕು. ಚಿಕ್ಕ ಮಕ್ಕಳುಗಳನ್ನ ನಾಯಿಗಳಿಂದ ಸ್ವಲ್ಪ ದೂರ ಆಗಬೇಕು, ಮೇಯ್ನಾಗಿ ಬೀದಿ ನಾಯಿಗಳಿಂದ. ಯಾಕಂತ ಹೇಳಿದ್ರೆ ಅದು ಯಾವಾಗ ಬೇಕಂದ್ರೂ ಮಕ್ಕಳುಗಳನ್ನ ಕಚ್ಬೋದು. ಲಾಸ್ಟಾಗಿ ಮುಖ್ಯವಾಗಿರೋ ಒಂದು ವಿಷಯ ಏನಂತ ಹೇಳಿದ್ರೆ, ಚಿಕ್ಕ ಮಕ್ಕಳು ಸರಿ ನಾವುಗಳು ಸರಿ, ಮೇಯ್ನಾಗಿ ಬೀದಿ ನಾಯಿಯಿಂದ ಸ್ವಲ್ಪ ದೂರ ಇದ್ದರೆ ಅದಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು. ಇನ್ ಕೇಸ್ ನಾಯಿ ನಮ್ಮನ್ನ ಕಚ್ಚಿದ್ರೂ ನಾವು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ ವ್ಯಾಕ್ಸಿನೇಷನ್ ಹಾಕೊಬೇಕು. ಆ್ಯಂಟಿ ರೇಬಿಸ್ ಅಂತ ವ್ಯಾಕ್ಸಿನೇಷನ್ ಇರುತ್ತೆ, ಅದನ್ನು ಹಾಕೊಬೇಕು. ನಂದು ಸ್ಟ್ರಾಂಗ್ ಬಾಡಿ, ನನ್ನ ಬಾಡಿಗೆಲ್ಲ ಏನೂ ಆಗಲ್ಲ ಅಂದ್ಕೊಂಡ್ರೆ ಅಂಥವ್ರಿಗೆ ಸಾವು ಕಡ್ಡಾಯ. ಇಷ್ಟೆಲ್ಲ ಮಾಡಿದ್ರೇ ಸಾಕು, ನಾಯಿ ಅದ್ ಪಾಡಿಗೆ ಅದಿರುತ್ತೆ, ನಮ್ಮ ಪಾಡಿಗೆ ನಾವಿರ್ತೀರಿ. ಅದಾದಮೇಲೆ ಈ ನಾಯಿಯಿಂದ ಕಚ್ಚಿಸ್ಕೊಳ್ಳೋಕ್ಕೆ ಕೇಸಸ್ಸು ಕಮ್ಮಿ ಆಗುತ್ತೆ. ಮೇಯ್ನಾಗಿ ನಾನು ಏನಕ್ಕೆ ಈ ಟಾಪಿಕ್ನ ತಗೊಂಡೆ ಅಂತ ನೋಡಿದ್ರೆ, ಈ ಜಗತ್ತಲ್ಲಿ ಎಲ್ಲರೂ ಮುಖ್ಯನೇ. ಪ್ರಾಣಿ, ಪರಿಸರ, ಮನುಷ್ಯರು ಎಲ್ಲರೂ ಒಂದೇ. ಎಲ್ಲರಿಗೂ ಈ ಜಗತ್ತಲ್ಲಿರೋಕ್ಕೆ ಈಕ್ವಲ್ ರೈಟ್ಸ್ ಇದೆ. ನಾವು ನಮಗೆ ಈ ಪ್ರಾಣಿ ಪರಿಸರ ತೊಂದರೆ ಕೊಡ್ತಾ ಇದೆ ಅಂದ್ಬಿಟ್ಟು ಅದನ್ನ ಒಂದು ಜಾಗಕ್ಕೆ ಕೂಡಾಕೋದು, ಇಲ್ಲ ಅಂತ ಹೇಳಿದ್ರೆ ಸಾಯಿಸೋದು, ಇಲ್ಲ ಅಂತ ಹೇಳಿದ್ರೆ ಮರಗಳನ್ನ ಇಷ್ಟ ಬಂದಂಗೆ ಕಟ್ ಮಾಡ್ಕೊಂಡು ಹೋಗೋದು, ಇದನ್ನೆಲ್ಲ ಮಾಡ್ಕೊಂಡೋದ್ರೆ ಅದರ ಪರಿಹಾರ ಒಂದಿನ ಈ ಜಗತ್ತಲ್ಲಿ ಮನುಷ್ಯರೇ ಇರಲ್ಲ. ಸೊ ನಮಗೆ ಊಟ ಹೆಂಗ್ ಮುಖ್ಯನೋ ಈ ಭೂಮಿಗೆ ಪರಿಸರನೂ ಅಷ್ಟೇ ಮುಖ್ಯ. ಇವಾಗ ನೀವ್ ಹೇಳಿ, ನಿಮ್ಗೇನನ್ಸುತ್ತೆ? ಎಲ್ಲ ಬೀದಿ ನಾಯಿಗಳನ್ನು ಒಂದು ಜಾಗದಲ್ಲಿ ಕೂಡಾಕದ, ಇಲ್ಲ ಅಂತ ಹೇಳಿದ್ರೆ ಎಲ್ಲ ಬೀದಿ ನಾಯಿಗಳಿಗೂ ಸರಿಯಾದ ಚಿಕಿತ್ಸೆ ಕೊಟ್ಟು ನೋಡ್ಕೊಳ್ಳೋದ? ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದಾದಮೇಲೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.